ಹಂಗಾರೆ ಮನೆ ಒಳಗಡೆ ಬರಲ್ಲ. ಉಳಿಸೋದು ಯಾರನ್ನ, ಕರ್ಕೊಂಡು ಹೋಗೋದು ಯಾರನ್ನ ಅಂತ ಹೇಳಿದ್ರೆ ಕರ್ಕೊಂಡು ಹೋಗ್ಬಿಡ್ತೀನಿ ಬಿಗ್ ಬಾಸ್.
ಎಸ್ ಗುರು, ಕೊನೆಗೂ ನಮ್ಮ ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಅದನ್ನ ಆಕ್ಚುಲಿ ಇವತ್ತು ಅವರು ಬಾಯಾರನೆ ಹೇಳ್ಕೊಂಡಿದ್ದಾರೆ. ಇವತ್ತು ಮನೆಗೆ ಆಕ್ಚುಲಿ ಮೂರು ಜನ ಎಂಟ್ರಿ ಆಗಿದ್ದಾರೆ. ಒಬ್ರು ರೇಷ್ಮಾ ಅವರು, ಇನ್ನೊಬ್ರು ಭಾಗ್ಯ ತಾಂಡವ್ ಅವರು, ಮತ್ತೆ ಇನ್ನೊಬ್ರು ಫೇಮಸ್ ಡೈರೆಕ್ಟರ್ ನಮ್ಮ ಪ್ರೇಮ್ ಅವರು. ಪ್ರೇಮ್ ಅವರು ಬಿಗ್ ಬಾಸ್ ಮನೆಗೆ ಒಳಗಡೆಗೆ ಬರ್ತಾರೆ. ಆಕ್ಚುಲಿ ನಮ್ಮ gillinata ನಾನೇ ಈ ಮನೆಗೆ ಕ್ಯಾಪ್ಟನ್ ಆಗಿರೋದು ಅಂತ ಹೇಳ್ತಾರೆ ಗಿಲ್ಲಿ ಅವರು. ಆಕ್ಚುಲಿ ನಮ್ಮ ಇವ್ರು ನೋಡಿರ್ಬೋದು ನೀವು, ಆ ನಮ್ಮ ಪ್ರೇಮ್ ಅವರು, ನೀವು ಕ್ಯಾಪ್ಟನ್ ಆಗಿರೋದೆ ಆದ್ರೆ ನಾನು ಮನೆ ಒಳಗಡೆನೆ ಬರಲ್ಲ ಅಂತ ಆಕ್ಚುಲಿ ಹೇಳ್ತಾರೆ. <laughs> ಆದ್ರೆ ಮನೆ ಒಳಗಡೆ ಬಂದೇ ಬರ್ತಾರೆ. ನಮ್ಮ ಗಿಲ್ಲಿ ಎಲ್ಲೇ ಕಾಲೆಳೆದ್ರು ಕೂಡ ಅಲ್ಲೊಂದು ನಗೆ ಇರುತ್ತೆ, ಒಂದು ಫನ್ನಿ ಇರುತ್ತೆ, ಒಂದು ಕಾಮಿಡಿ ಇರುತ್ತೆ. ಅಂದಾಗೆ ಇವತ್ತು ಬರೋಬರಿ ಇಬ್ಬರನ್ನ ಮನೆಯಿಂದ ಹೊರಗಡೆ ಅಂದ್ರೆ ಎಲಿಮಿನೇಷನ್ ಆಗ್ತಾ ಇರ್ತಕ್ಕಂಥದ್ದು. ಇಬ್ಬರು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಇವತ್ತಿನ ಆಟವು ಕೂಡ ರೋಚಕ ಅಂದ್ರೆ ರೋಚಕ. ಯಾಕೆ ಅಂತ ಅಂದ್ರೆ ಇವತ್ತು ನೋಡಿ, ಇವತ್ತು ನಮ್ಮ ಕಿಚ್ಚ ಸುದೀಪ್ ಅವರು ಇಲ್ಲ. ಇದು ಕಳೆದ ವಾರನೇ ನಮ್ಮ ಕಿಚ್ಚ ಸುದೀಪ್ ಅವರು ಆ, ಭಾನುವಾರದ ಪ್ರೋಗ್ರಾಮ್ ನಲ್ಲೇ ಹೇಳಿದ್ರು, ನಾನು ನೆಕ್ಸ್ಟ್ ಶನಿವಾರ ಮತ್ತೆ ಭಾನುವಾರ ಬರಲ್ಲ ಅಂತ ಹೇಳಿದ್ರು. ಯಾಕೆ ಅಂದ್ರೆ ಕಾರಣ, ಆ ಅವರ ಸಿನಿಮಾ ಏನ್ ಮಾರ್ಕ್ ರಿಲೀಸ್ ಆಯ್ತು ಅದರದ್ದು ಪ್ರಮೋಷನ್ಗಳು ನಡೀತಾ ಇದೆ. ಹಾಗಾಗಿ ಅವರೇ ಹೇಳ್ಕೊಂಡಿದ್ರು, ಆ ಪ್ರೊಡ್ಯೂಸರ್ ದುಡ್ಡು ಹಾಕಿದ್ದಾರೆ, ಆ ಪ್ರಮೋಷನ್ಗಳನ್ನ ಮಾಡ್ಲೇಬೇಕು ಸಿನಿಮಾಗೆ, ಹಾಗಾಗಿ ಶನಿವಾರ ಭಾನುವಾರ ಬರಲ್ಲ, ನಾನು ಆ ಮುಂದಿನ ವರ್ಷ ಆಕ್ಚುಲಿ ಜನವರಿಗೆ ಏನು ಶನಿವಾರ ಭಾನುವಾರ ಬರುತ್ತೋ ಅವಾಗ ಬರ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಕಿಚ್ಚ ಸುದೀಪ್ ಅವರು ಇಲ್ಲದೆ ಇಬ್ರು ಡಬಲ್ ಎಲಿಮಿನೇಷನ್ ಹೊರಗಡೆ ಹೋಗ್ತಾ ಇದ್ದಾರೆ. ಆಕ್ಚುಲಿ ಯಾರು ಹೇಗೆ ಅನ್ನೋದನ್ನು ಕೂಡ ನಾನು ಒಂದಷ್ಟು ನೋಡಿದ್ದೀನಿ ಒಂದು ಪ್ರೋಗ್ರಾಮ್ ಅನ್ನ, ನೋಡೋಣ. ಆಕ್ಚುಲಿ ಇಲ್ಲಿ ನೋಡಿ, ಆ ಬರ್ತ್ ಈಗ ಇವರು ಆಲ್ಮೋಸ್ಟ್ ನಮ್ಮ ಪ್ರೇಮ್ ಅವರು ಬಂದ ಮೇಲೆ ಒಂದಷ್ಟು ಮನರಂಜನೆ ಅನ್ನೋದು ಇದ್ದೇ ಇರುತ್ತೆ, ಹಾಡಿರುತ್ತೆ, ಡ್ಯಾನ್ಸ್ಗಳಿರುತ್ತವೆ, ಎಲ್ಲವೂ ಕೂಡ ಆಗುತ್ತೆ. ಇದಾದ ಮೇಲೆ ನಮ್ಮ ಪ್ರೇಮ್ ಅವರು ಹೇಳ್ತಾ ಇದ್ದಾರೆ, ನೀವು ಯಾರನ್ನ ಕರ್ಕೊಂಡು ಹೋಗ್ಬೇಕು ಅಂತೀರೋ ಕರ್ಕೊಂಡು ಹೋಗ್ಬಿಡ್ತೀನಿ, ಯಾರನ್ನ ಬಿಟ್ಬಿಡ್ಬೇಕು ಅಂತೀರೋ ಅವ್ರನ್ನ ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ. ಎಸ್, ಅಂದಾಗೆ ಹಂಗಂದ ಮೇಲೆ ಆ ಒಂದು ರೌಂಡ್ ಹೊಡೆಯೋದು ಸ್ಟಾರ್ಟ್ ಆಗುತ್ತೆ. ರೌಂಡ್ ಹೊಡೆಯೋದು ಸ್ಟಾರ್ಟ್ ಆದ್ಮೇಲೆ ಅಲ್ಲಿ ಯಾರು ಇಬ್ರು ಉಳ್ಕೊಳ್ತಾರೆ, ಯಾರು ಇಬ್ರು ಹೋಗ್ತಾರೆ. ನೀವು ನೋಡಿರ್ಬೋದು, ಈ ವಾರ ಬರೋಬ್ಬರಿ ಹತ್ತು ಜನ ಆಕ್ಚುಲಿ ನಾಮಿನೇಟ್ ಆಗಿದ್ರು ಹೊರಗಡೆ ಹೋಗೋಕೆ. ಹತ್ತು ಜನದಲ್ಲಿ ಗಿಲ್ಲಿಯೂ ಕೂಡ ಇದ್ದ. ಗಿಲ್ಲಿ ಬಟ್ ಜನ ವೋಟ್ ಹಾಕಿದ್ದಾರೆ, ಸೇಫ್ ಆಗಿದ್ದಾನೆ. ಹಾಗೆ ಆ, kavya ಅಂತೂ ಬಿಡಿ, ಅವರು ನಾಮಿನೇಟೇ ಆಗಿರ್ಲಿಲ್ಲ, ಹಾಗಾಗಿ ಅವರು ಸೇಫ್ ಇದ್ರು ಕ್ಯಾಪ್ಟನ್ ಆಗಿ. ಆ ಇಲ್ಲಿ ಆ ಅದು ಬಿಟ್ರೆ ಇನ್ನು ಹತ್ತು ಜನದಲ್ಲಿ ಲಾಸ್ಟ್ ಅಲ್ಲಿ ಆ ಎಲ್ರು ಸೇಫ್ ಆಗಿ ಸೇಫ್ ಆಗಿ ಉಳ್ಕೊಳ್ತಕ್ಕಂಥದ್ದು ಅಂದ್ರೆ ಆ, ಹೊರಗಡೆ ಹೋಗೋಕೆ ನಾಮಿನೇಟ್ ಅಲ್ಲಿ ಉಳ್ಕೊಳ್ತಕ್ಕಂಥದ್ದು ನಾಲ್ಕು ಜನ. ಅದು ಒಂದು ಸ್ಪಂದನ, ಇನ್ನೊಂದು ಧ್ರುವಂತು, ಮತ್ತೆ ಆ ಮೂರನೆಯದಾಗಿ ಸೂರಜು, ನಾಲ್ಕನೆಯದಾಗಿ ಸೂರಜು, ರಾಶಿಕಾ. ಎಸ್, ನಾಲ್ಕು ಜನ ಇರ್ತಾರೆ. ನಾಲ್ಕು ಜನದಲ್ಲಿ ಇಬ್ರು ಹೊರಗಡೆ ಹೋಗ್ಬೇಕು. ಅದು ರೌಂಡ್ ಹೊಡಿತಾ ಇರುತ್ತೆ, ಹೊಡಿತಾ ಇರುತ್ತೆ. ಆಲ್ಮೋಸ್ಟ್ ಈಗ ಎಲ್ಲ ನಾವು ಒಂದು ಕಮೆಂಟ್ ಗಳನ್ನ ನೋಡಿದಾಗ ಅಥವಾ ತುಂಬಾ ಜನ ಕಮೆಂಟ್ ಮಾಡಿರೋದನ್ನ ನೋಡಿದಾಗ ಅವ್ರು ಹೇಳ್ತಾ ಇದ್ದಾರೆ ಧ್ರುವಂತರು ಹೋಗಿರ್ಬೋದು, ಅದು ಬಿಟ್ರೆ ಸ್ಪಂದ ಅವರು ಸ್ಪಂದನ ಅವರು ಹೋಗಿರ್ಬೋದು ಅಂತ. ಆದ್ರೆ ಆ ನಮಗೂ ನೋಡಿದಾಗ ಹಂಗೆ ಅನ್ನಿಸ್ತು. ಒಂದ್ರಲ್ಲಿ ಧ್ರುವಂತ್ ಅಂತ ಖಾಲಿ ಆಗಿದ್ದ, ಇನ್ನೊಂದು ಕಡೆ ಯಾರು ಖಾಲಿ ಆಗಿದ್ರು ಅನ್ನೋದು ಕ್ವಶನ್ ಆಗಿದೆ. ನೋಡೋಣ, ಇವತ್ತಿನ ಪ್ರೋಗ್ರಾಮ್ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ ಇವತ್ತು. ಅದರ ಜೊತೆಗೆ ನಮ್ಗೆ ಇನ್ನೊಂದು ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟ್ ಅಂದ್ರೆ ಅದು ನಮ್ಮ gillinata ಅವರು ಕ್ಯಾಪ್ಟನ್ ಆಗಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಅವರು ಮೂ ಹದಿಮೂರು ಬಾರಿ, ಬರೋಬ್ಬರಿ ಹದಿಮೂರು ಬಾರಿ ಆ ವಾಯ್ಸ್ ಕ್ಯಾಪ್ಟನ್ ಆಗಿದ್ರು. ಯಾರು ಕ್ಯಾಪ್ಟನ್ ಆಗಿರ್ತಿದ್ರು ಅವ್ರಿಗೆ ಬಿಲ್ಡಪ್ ಗಳು ಕೊಟ್ಕೊಂಡು ಮನೆಗೆ ಹೋಗಿ ಒಂದ್ಸರಿ ಬಾಗ್ಲು ಕೂಡ ಮುಚ್ಚಿಸ್ಬಿಟ್ಟಿದ್ರು. ಎಸ್, ಒಂದು ಸಾರಿ ಹೋಗ್ಬಿಟ್ಟು ಮನೇಲಿ ಹಾಸಿಗೆ ಅಂದ್ರೆ ಕ್ಯಾಪ್ಟನ್ ಹಾಸಿಗೆ ಮೇಲೆ ಮಲಗ್ಬಿಟ್ಟು ನಮ್ಗೆ ಗಿಲ್ಲಿ ಅವರು ಅದ್ರದ್ದು ಡೋರು ಕ್ಲೋಸ್ ಕ್ಲೋಸ್ ಮಾಡಿಸ್ಬಿಟ್ಟಿದ್ರು. ಆನಂತರ ಮತ್ತೆ ಓಪನ್ ಆಯ್ತು. ಅಂದಾಗೆ ನೀವು ನೋಡಿರ್ಬೋದು, ನಮ್ಮ ಗಿಲ್ಲಿ ಕ್ಯಾಪ್ಟನ್ ಆಗ್ಬೇಕಾದ್ರೆ ಅದೇನೋ ಅಂತಾರಲ್ಲ, ಭಾಗ್ಯ ಅನ್ನೋದು ಒಲ್ದು ಬರುತ್ತೆ ಅಂತಾರಲ್ಲ, ಹಾಗೆ ಇರುತ್ತೆ. ಯಾಕೆ ಅಂತಂದ್ರೆ ಒಂದು ಕಡೆ ಆ kavya ಕ್ಯಾಪ್ಟನ್ ಆಗಿದ್ದಾಳೆ. kavya ಕ್ಯಾಪ್ಟನ್ ಆಗಿರುವಂತ ಸಂದರ್ಭದಲ್ಲಿ ಅದೊಂದು ಎಕ್ಸ್ಟ್ರಾ ಎನರ್ಜಿ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ನೀವು ನೋಡಿರ್ಬೋದು, kavya ಕ್ಯಾಪ್ಟನ್ ಆಗಿದ್ರೆ ಆಲ್ಮೋಸ್ಟ್ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾಳೆ ಟಾಸ್ಕ್ ಆಡುವಾಗ ಅನ್ನೋದು ಎಲ್ರಿಗೂ ಕಾಣ್ತಾ ಇರುತ್ತೆ. ಎಸ್, ನನಗೂ ಹಾಗೆ ಅಂತ ಅನ್ನಿಸ್ತು. ಯಾಕೆಂದ್ರೆ ನೋಡಿ, ನೀವು ನೀವು ಅಬ್ಸರ್ವ್ ಮಾಡಿರ್ತೀರಿ, ಆ ಮನೆಗೆ ಬಂದಂತ ಫ್ಯಾಮಿಲಿಗಳು ಒಬ್ಬೊಬ್ಬರನ್ನ ನೀವು ಆಯ್ಕೆ ಮಾಡ್ಬಿಟ್ಟು ಹೋಗ್ಬೇಕು ಕ್ಯಾಪ್ಟನ್ಗೆ ಅಂತ ಅಂದಾಗ ಸುಮಾರು ಜನ, ಒಂದು ನಾಲ್ಕರಿಂದ ಐದು ಜನ ಬಂದಂತ ಫ್ಯಾಮಿಲಿಗಳು, ಸ್ಪಂದನ ಅವ್ರ ಫ್ಯಾಮಿಲಿ ಆಗಿರ್ಬೋದು, ಧನುಷ್ ಅವರ ಫ್ಯಾಮಿಲಿ ಆಗಿರ್ಬೋದು, ಹೀಗೆ ಒಂದು ನಾಲ್ಕೈದು ಜನರ ಫ್ಯಾಮಿಲಿಗಳು ಗಿಲ್ಲಿಯ ಕ್ಯಾಪ್ಟನ್ ಆಗ್ಬೇಕು ಅಂದ್ಬಿಟ್ಟು ಅವರ ಫೋಟೋನ ಹಾಕ್ಬಿಟ್ಟು ಹೋಗ್ತಾರೆ. ವಿಚಿತ್ರ ಅಂದ್ರೆ ಮನೆಯವರೆಲ್ಲ ಏನ್ ತಿಳ್ಕೊಬಿಟ್ರು, ಯಾರಿಗೆ ಜಾಸ್ತಿ ಓಟ್ಗಳು ಬಂದಿರುತ್ತೋ ಅವ್ರು ಕ್ಯಾಪ್ಟನ್ ಅಂತ ತಿಳ್ಕೊಂಡ್ರು. ಆಲ್ಮೋಸ್ಟ್ ಗಿಲ್ಲಿನೇ ಕ್ಯಾಪ್ಟನ್ ಅಂತ ಎಲ್ರು ತಿಳ್ಕೊಬಿಟ್ಟಿದ್ರು ಮನೇಲಿ ಇರ್ತಕ್ಕಂಥವ್ರು. ವಿಚಿತ್ರ ಅಂದ್ರೆ ಗಿಲ್ಲಿನೂ ಕೂಡ ತಿಳ್ಕೊಂಡಿದ್ರು, ಹೊರಗಡೆ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಗಿಲ್ಲಿನೇ ಕ್ಯಾಪ್ಟನ್ ಅಂತ ಅನ್ಕೋಬಿಟ್ಟಿದ್ರು. ಆ ವಿಚಿತ್ರ ಅಂದ್ರೆ ಆ ನೋಡಿ ಯಾವ ರೀತಿ ಟ್ವಿಸ್ಟ್ ಅನ್ನ ಕೊಡ್ತಾರೆ ಬಿಗ್ ಬಾಸ್ ಅಂತ. ಆ ಈಗ ಜಾಸ್ತಿ ಓಟ್ ಪಡೆದಿರತಕ್ಕಂಥವ್ರನ್ನ ಇಬ್ಬರನ್ನ ತಗೊಳ್ತೀವಿ ಅಂದ್ಬಿಟ್ಟು ಫಸ್ಟ್ ಗಿಲ್ಲಿನ ತೆಗೆದುಕೊಳ್ತಾರೆ. ಅವನು ಏ ನಾನೇ ಕ್ಯಾಪ್ಟನ್ ಅಂದ್ಬಿಟ್ಟು ಆ thank you big boss ಅಂತಾನೆ. ಮತ್ತೆ ಇನ್ನೊಬ್ಬರು ಅಶ್ವಿನಿ ಗೌಡ ಅಂದಾಗ ಫುಲ್ ಶಾಕ್ ಅಂತಾನೆ. ಅವರು ಶಾಕ್ ಆಗ್ತಾರೆ ಅಶ್ವಿನಿ ಗೌಡ ಅವರು. ಯಾಕೆಂದ್ರೆ ಎಲ್ರು ಮನೆಯವರೆಲ್ಲ ತಿಳ್ಕೊಂಡಿದ್ದು ಒಬ್ರೇ ಸೆಲೆಕ್ಟ್ ಆಗ್ಬಿಟ್ಟಿದ್ದಾರೆ ಜಾಸ್ತಿ ಓಟ್ ಹಾಕಿ ಗಿಲ್ಲಿ ಅವರು ಅಂತ ಅನ್ಕೊಂಡಿದ್ರು. ಅದು ಅದು ರಾಂಗ್ ಆಯ್ತು. ಅದಾದ ನಂತರ ನೀವು ನೋಡಿರ್ಬೋದು, ಆ ಬಲೂನನ್ನ ಹಿಂಗೆ ಚೆಂಡಾಟ ಆಡ್ತಾ ಇರ್ಬೇಕು, ಕೆಳಗಡೆ ಒಂದು ಬಾಲ್ ಇರುತ್ತೆ, ಅದನ್ನ ತೆಗೆದು ಬುಟ್ಟಿ ಒಳಗಡೆ ಹಾಕ್ತಾ ಇರ್ಬೇಕು. ಅದರಲ್ಲಿ ಆಕ್ಚುಲಿ ಗಿಲ್ಲಿ ಸುಮಾರು ಬುಟ್ಟಿಗೆ ಹಾಕಿರ್ತಾನೆ, ಅಂದ್ರೆ ಕೆಳಗಡೆ ಬಿದ್ದೋಗುತ್ತೆ ಅವ್ನು ಚೆಂಡಾಟ ಆಡ್ತಾ ಇರ್ತಕ್ಕಂಥ ಬಾಲು. ಅವಾಗ ಏನ್ ಮಾಡ್ತಾರೆ, ಆ ಅವ್ರ ಬುಟ್ಟಿಲಿ ಏನು ಚೆಂಡು ಬಾಲ್ಗಳನ್ನ ಹಾಕೊಂಡಿರ್ತಾರೋ ಆ ಬಾಲ್ಗಳನ್ನೆಲ್ಲ ಮತ್ತೆ ಕೆಳಗಡೆ ಸುರಿದು ಮತ್ತೆ ಚೆಂಡಾಟ ಆಡ್ಕೊಂಡು ಆಡ್ಕೊಂಡು ಬಾಲ್ಗಳನ್ನ ಒಳಗಡೆ ಇಡಬೇಕು. ಆಲ್ಮೋಸ್ಟ್ ನೀವು ನೋಡಿರ್ಬೋದು ಅಶ್ವಿನಿ ಗೌಡ ಅವ್ರದ್ದು ಆ ಒಂದು ಇದು ಬುಟ್ಟಿ ತುಂಬೋಗಿರುತ್ತೆ ಬಾಲ್ಗಳು, ಇನ್ನೇನು ಅವರೇ ಗೆದ್ದು ಬಿಡ್ತಾರೆ ಅನ್ನುವಂತ ಒಂದು ಸಿಚುಯೇಷನ್ ಬಂದಿರುತ್ತೆ. ವಿಚಿತ್ರ ಅಂತ ಅಂದ್ರೆ ಅವರು ಲಾಸ್ಟ್ ಎಂಡ್ ಅಲ್ಲಿ ಏನಾಗುತ್ತೆ, ಅವ್ರದ್ದು ಬಲೂನು ಕೆಳಗಡೆ ಬಿದ್ದೋಗುತ್ತೆ, ಚೆಂಡಾಟ ಆಡ್ತಾ ಇರ್ತಕ್ಕಂಥ ಬಲೂನು. ಆಮೇಲೆ ಗಿಲ್ಲಿದು ಆಲ್ಮೋಸ್ಟ್ ಒಂದು ಅರ್ಧನೋ ತುಂಬಿರುತ್ತೆ ಬುಟ್ಟಿ. ವಿಚಿತ್ರ ಅಂದ್ರೆ ಅದ್ರಲ್ಲಿ ಬಾಲ್ ಜಾಸ್ತಿ ಇರೋದ್ರಿಂದ ಗಿಲ್ಲಿಯೇ ಕ್ಯಾಪ್ಟನ್ ಅಂತ ಘೋಷಣೆ ಮಾಡ್ತಾರೆ. ಎಸ್, ಅದಾದ ನಂತರ ಗಿಲ್ಲಿಗೆ ವಾ ಬಾ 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 ನಿಜವಾಗ್ಲೂ ಅದೊಂದು, ಯಾಕೆಂದ್ರೆ ಹಿಂದೆನೂ ಕೂಡ ಇನ್ನೊಂದು ಸಾರಿ ಏನ್ ಕೂಡ ಅಶ್ವಿನಿ ಅವ್ರ ಗೌಡ ಅವರು ಆಗ್ತಾರೆ ಅಂತ ಅನ್ಕೊಂಡಿದ್ರೆ ಆಗಿರ್ಲಿಲ್ಲ. ಬಟ್ ಈ ಸಾರಿ ಗಿಲ್ಲಿ ಅವರು ಆಗಿದ್ದಾರೆ. ಗಿಲ್ಲಿ ಆಗಿದ್ಮೇಲೆ ನೀವು ನೋಡಿರ್ಬೋದು, ಏನು ಒಳ್ಳೆ ಗೌಡನ್ ತರ ಆ, ಲುಂಗಿನ ಎತ್ಕೊಂಡಿದ್ದೆ. ಆ ಏನು ಅವ್ನ ಡೈಲಾಗ್ ಬೇರೆ, ನಾನ್ ಕ್ಯಾಪ್ಟನ್ ಮನೆಗ್ ಬಂದಿರತಕ್ಕಂಥದ್ದು ಹ್ಮ್ ಎಲ್ರು ನೋಡ್ಲಿ ಅಂತ, ಆ ಎಲ್ರು ನೋಡೋಕ್ ಏನೋ ಚೆನ್ನಾಗಿ ಹೇಳ್ದ, ಅದು ತುಂಬಾ ಚೆನ್ನಾಗಿತ್ತು ಡೈಲಾಗ್. ಒಂದು ಡೈಲಾಗ್ ಹೇಳ್ಕೊಂಡು ಏನ ಬಾ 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 ಸಖತ್ ಅಂದ್ರೆ ಸಖತ್ ನಿಜವಾಗ್ಲು. ಆ ಇವತ್ತು ಇವತ್ತು ಏನಿದೆ ಇವತ್ತು ಕ್ಯಾಪ್ಟನ್, ಈಗಾಗ್ಲೇ ಕ್ಯಾಪ್ಟನ್ ಅನ್ನೋದನ್ನ ಪ್ಲೇ ಮಾಡಿದಾನೆ ನಮ್ಮ ಗಿಲ್ಲಿ. ಆಕ್ಚುಲಿ ಇಲ್ಲಿ ಯಾಕೆಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಕ್ಯಾಪ್ಟನ್ ಆಗ್ಬಿಟ್ಟಿದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರೋದು. ಯಾಕೆಂದ್ರೆ ಅವಾಗೆಲ್ಲ ಅಶ್ವಿನಿ ಗೌಡ ಅವರು ವಿರೋಧಿಗಳ ತರ ಏನು ಕೂಗಾಡಿ ಗಿಲ್ಲಿಗೆಲ್ಲ ರೊಚ್ಚಿಗೆದ್ಬಿಟ್ಟಿದ್ರು. ಅವಾಗ ಏನಾರ ಕ್ಯಾಪ್ಟನ್ ಆಗಿದ್ರೆ ಅಶ್ವಿನಿ ಗೌಡ ಅವ್ರ ವಿರುದ್ಧ ಒಂದು ದಂಗೆನೇ ಎದ್ಬಿಟ್ಟಿರ್ತಿದ್ದ ಗಿಲ್ಲಿ. ಅದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರೋದು ಪ್ರೋಗ್ರಾಮ್ ನಿಜವಾಗ್ಲೂನು. ಆಮೇಲೆ ಇನ್ನೊಂದು, ಆ, ರಘು ಅವರು ಈ ಸಾರಿ ಅಂದ್ರೆ ಈಗ ಅವನು ಕ್ಯಾಪ್ಟನ್ ಆಗಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಆ ರಘು ಅವರು ರಘು ಅವರು ತೊಂದರೆ ಕೊಟ್ಟಿದ್ರು ಅವ್ರು ಕ್ಯಾಪ್ಟನ್ ಆಗಿರುವಾಗ. ಇವಾಗ ಅದೇ ಕೆಲಸವನ್ನು ಕೂಡ ನಮ್ಮ ಗಿಲ್ಲಿ ಮಾಡೇ ಮಾಡ್ತಾನೆ. ಆಮೇಲೆ ಇನ್ನೊಂದು, ಇಲ್ಲಿ ವಾಯ್ಸ್ ಕ್ಯಾಪ್ಟನ್ ಆಗಿ ಆಲ್ಮೋಸ್ಟ್ ರಕ್ಷಿತಾ ವಾಯ್ಸ್ ಕ್ಯಾಪ್ಟನ್ ತರ ಇಲ್ಲಿ ಆ ಬಿಹೇವ್ ಮಾಡಬಹುದು ಅಂತ ನನ್ಗೆ ಅನ್ನಿಸುತ್ತೆ. ಯಾಕೆಂದ್ರೆ ಆ, ಯಾವುದೇ ಒಂದು ಗಿಲ್ಲಿ ಅವರ ವಿಚಾರದಲ್ಲಿ ಕೂಡ ಮೂಗ್ ತೋರಿಸ್ತಕ್ಕಂಥದ್ದು ಆ, kavya kavya ಅಲ್ಲ ರಕ್ಷಿತಾ ರಕ್ಷಿತಾ ಹಾಗಾಗಿ ರಕ್ಷಿತಾ ರಕ್ಷಿತಾಗೆ ತಮಾಷೆಗೆ ಹೊಡಿತಾ ಇರ್ತಾನೆ, ಈ ಕಡೆ ಬರೋ ಮುದವಿದೆ ಅನ್ಕೊಂಡು. ಹಾಗಾಗಿ ವಾಯ್ಸ್ ಕ್ಯಾಪ್ಟನ್ ತರ ಇಲ್ಲಿ ರಕ್ಷಿತಾ ಆಕ್ಚುಲಿ ಆ ಇದು ಮಾಡಬಹುದು. ಆದ್ರೆ ಇಲ್ಲಿ ಜಾಸ್ತಿ ಏನಪ್ಪಾ ಅಂತಂದ್ರೆ ಇವಾಗ ನೋಡಿ, ಆ ಧ್ರುವಂತ್ಗೂ ಕಾಟ ಕೊಡ್ತಿದ್ದ ಅನ್ಕೊಳ್ಳಿ ಅವನು ಕ್ಯಾಪ್ಟನ್ ಆಗಿರೋದ್ರಿಂದ. ಆದ್ರೆ ವಿಚಿತ್ರ ಅಂದ್ರೆ ಧ್ರುವಂತು ಮನೆಯಿಂದ ಹೊರಗಡೆ ಹೋಗ್ಬಿಟ್ಟಿದ್ರಿಂದ ಆ ಧ್ರುವಂತ್ಗೆ ಏನು ಜಾಸ್ತಿ ಕಾಟ ಕೊಡಕ್ಕಾಗಲ್ಲ. ಆ ಅದು ಬಿಟ್ರೆ ಇಲ್ಲಿ ಆ, ರಾಶಿಕಾ ಉಳ್ಕೊಳ್ತಾಳೆ. ರಾಶಿಕಾ ಕಾಟ ಕೊಟ್ಟಿದ್ಲು ಅವಳು ಇದಾಗಿರ್ಬೇಕಾದ್ರೆ.